ನಮಸ್ತೆ, welcome back to my channel. ಇವತ್ತು ನಾನೊಂದು sweet corn ಯೂಸ್ ಮಾಡಿಕೊಂಡು ಒಂದು pakoda recipe ತೋರಿಸ್ತಾ ಇದ್ದೀನಿ. ಮಕ್ಕಳಿಗೆಲ್ಲ ತುಂಬ ಇಷ್ಟ ಆಗುತ್ತೆ. ನಿಮ್ಮ ಮನೇಲಿ ಏನೇನು ತರಕಾರಿ ಇದೆಯೋ ಅದೆಲ್ಲ ಹಾಕಿ ಮಾಡ್ಬೋದು. ನಾನಿಲ್ಲಿ ಸ್ಪ್ರಿಂಗ್ ಆನಿಯನ್ನು, ಸ್ವಲ್ಪ ಈರುಳ್ಳಿ, ಸ್ವಲ್ಪ ಎಲೆಕೋಸು, ಬೀನ್ಸು, ಸ್ವಲ್ಪ ಕ್ಯಾರೆಟ್ ಹಾಕ್ಕೊಂಡಿದ್ದೀನಿ. ಇದು ಜೊತೆ ಸ್ವಲ್ಪ ಕಾರ್ನು, ಮೇಯ್ನು ಇದಕ್ಕೆ ಕಾರ್ನ್ ಹಾಕಬೇಕು. ಕಾರ್ನ್ ಹಾಕೋದ್ರಿಂದನೇ ಟೇಸ್ಟ್ ಇರೋದು ಇದು. ಇದೆಲ್ಲ ಹಾಕಿ ಇದಕ್ಕೆ ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಕೊಳ್ಳಿ. ಅದನ್ನು ಹಾಕಿ ಇದಕ್ಕೆ ನಾನು ಸಣ್ಣ ರವೆ ತೊಗೊತಾ ಇದ್ದೀನಿ, ಪೇಣಿ ರವೆ ಅಂತಾರಲ್ಲ ಅದು, ಅದೊಂದು ಅರ್ಧ ಕಪ್ಪು ಪೇಣಿ ರವೆ ಹಾಕ್ಕೊಂಡಿದ್ದೀನಿ. ಒಂದು ಕಪ್ಪಷ್ಟು ಮೊಸರು. ಇದಕ್ಕೆ ಹಿಟ್ಟು ಮಿಕ್ಸ್ ಮಾಡ್ಕೊಳಕ್ಕೆ ಎಷ್ಟು ಬೇಕಾಗುತ್ತೋ ಕಡಲೆ ಹಿಟ್ಟು ಅಷ್ಟು ಕಡಲೆ ಹಿಟ್ಟು ಹಾಕ್ಕೊಳ್ಳಿ. ನಾನು ಇಲ್ಲಿ ಒಂದೂವರೆ ಬೌಲಷ್ಟು ತೊಗೊಂಡಿದ್ದೀನಿ. ಆ ತರಕಾರಿಗೆಲ್ಲ ಎಷ್ಟು ಬೇಕಾಗುತ್ತೋ ಅಷ್ಟು ನೋಡಿ ತೊಗೊಳ್ಳಿ. ಜಾಸ್ತಿ ನೀರೆಲ್ಲ ಏನು ಹಾಕೋ ಕೆಲಸ ಇಲ್ಲ, ಇದರಲ್ಲೇ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು ಇದನ್ನು. ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಎಲ್ಲ ಸ್ವಲ್ಪ ಮಿಕ್ಸ್ ಮಾಡಿಕೊಂಡು ಇದಕ್ಕೆ ಖಾರಕ್ಕೆ ನಾನು ಖಾರದ ಪುಡಿ ಸ್ವಲ್ಪ ಹಾಕ್ಕೊತಾ ಇದ್ದೀನಿ. ಜಾಸ್ತಿ ನೆನೆಯೋ ಕೆಲಸ ಎಲ್ಲ ಏನಿಲ್ಲ. ಒಂದು ಎಲ್ಲ ಮಿಕ್ಸ್ ಮಾಡ್ಕೊಂಡ ತಕ್ಷಣ ಒಂದು ಐದು ನಿಮಿಷ ಬಿಟ್ಬಿಟ್ಟು ಎಣ್ಣೆ ಕಾದ್ಮೇಲೆ ಇದ್ರೊಳಗಡೆ ಹಾಕ್ಕೋಬೇಕು. ಚಿಕ್ಕ ಚಿಕ್ಕದಾಗಿ ಹಾಕ್ಕೊಳ್ಳಿ, ಚೆನ್ನಾಗಿರುತ್ತೆ, ತುಂಬ ಚೆನ್ನಾಗಿ ಬರುತ್ತೆ, ರೋಸ್ಟಾಗಿರುತ್ತೆ. ಮನೇಲಿ ನೀವು ಯಾವ ತರಕಾರಿ ಇದ್ದರೂ ಹಾಕ್ಬೋದು, ಕ್ಯಾಪ್ಸಿಕಮ್ ಹಾಕ್ಕೋಬೋದು, ಆಲೂಗೆಡ್ಡೆ ಹಾಕ್ಕೋಬೋದು, ಯಾವ್ದು ಬೇಕಿದ್ದರೂ ಹಾಕ್ಕೊಳ್ಳಿ, ಚೆನ್ನಾಗಿರುತ್ತೆ ಟೇಸ್ಟು. ಮೀಡಿಯಮ್ ಫ್ಲೇಮಲ್ಲಿ ಚೆನ್ನಾಗಿ ಈ ಥರ ಮಿಕ್ಸ್ ಮಾಡ್ಕೊಂಡು ಮಾಡಿಕೊಂಡು ಬೇಯಿಸ್ಕೋಬೇಕು ನಿಧಾನಕ್ಕೆ. ಅಷ್ಟೇ, ಒಂದು ಐದು ನಿಮಿಷದಲ್ಲಿ ಆಗೋಗುತ್ತೆ. ಈಸಿಯಾಗೂ ಮಾಡ್ಬೋದು, ತುಂಬ ಟೇಸ್ಟಿಯಾಗಿರುತ್ತೆ. ಯಾರೆಲ್ಲ ಫಸ್ಟ್ ನೋಡ್ತಾ ಇರೋ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ. Thank you.